Hey guys, welcome back to my YouTube channel. I hope you all are good. Yes, ತುಂಬ ಜನ ಲಾಸ್ಟ್ ವಿಡಿಯೋಗೆ ತುಂಬ ಜನ ಕಮೆಂಟ್ಸ್ ಮಾಡಿದ್ದೀರಾ, ಮ್ಯಾಮ್ ಏಪ್ರಿಲ್ 5 second PU result ಬರುತ್ತೆ ಅಂತ ಹೇಳಿದ್ರಲ್ಲ, ಸೊ ನಾಳೆನೇ ಏಪ್ರಿಲ್ 5 ಮ್ಯಾಮ್ ಬರುತ್ತೆ ಮ್ಯಾಮ್ ರಿಸಲ್ಟು ಅಂತೇಳಿ ತುಂಬ ಜನ ಕಮೆಂಟ್ಸ್ ಮಾಡಿದ್ದೀರಾ. ಇನ್ನೂ ನನಗೆ ಅರ್ಥ ಆಗುತ್ತೆ ನಿಮ್ಮ ಒಂದು ಫಿಯರ್ ಆಗಿರಬಹುದು, ರಿಸಲ್ಟ್ ಬಗ್ಗೆ ನಿಮಗಿರೋ ಫಿಯರ್ ಆಗಿರಬಹುದು, ಅಥವಾ ಒಂದು ಕ್ಯೂರಿಯಾಸಿಟಿ, ಎಷ್ಟು ಮಾರ್ಕ್ಸ್ ಬರ್ಬೋದು ಅನ್ನೋ ಕ್ಯೂರಿಯಾಸಿಟಿ ಆಗಿರ್ಬೋದು. ನನಗೆ ಗೊತ್ತಾಗುತ್ತೆ ನಿಮ್ಮ ಎಕ್ಸೈಟ್ಮೆಂಟು ರಿಸಲ್ಟ್ ಬಗ್ಗೆ ಹೇಗಿದೆ ಅನ್ನೋದು. ಬಟ್ 80% ನಾಳೆನೇ ನಿಮ್ಮ ರಿಸಲ್ಟ್ ಬರುತ್ತೆ. ಯಾಕಂತ ಹೇಳಿದ್ರೆ ಆಲ್ಮೋಸ್ಟ್ ಸೆಕೆಂಡ್ PU ಒಂದು ವ್ಯಾಲ್ಯೂಯೇಷನ್ಸ್ ಏನಿತ್ತು, ಸೊ ಅದು ಆಲ್ಮೋಸ್ಟ್ ಕಂಪ್ಲೀಟ್ ಆಗೋಗಿದೆ. ಆಲ್ಮೋಸ್ಟ್ ಎಲ್ಲ 100% ಕಂಪ್ಲೀಟ್ ಆಗೋಗಿದೆ. ಎಲ್ಲ ಸಬ್ಜೆಕ್ಟ್ನ ಇವ್ಯಾಲ್ಯೂಯೇಷನ್ಸ್ ಕೂಡ ಕಂಪ್ಲೀಟ್ ಆಗಿದೆ. ಸೊ ಹಾಗಾಗಿ ನಿಮ್ಮ ಒಂದು ಸೆಕೆಂಡ್ PUC ರಿಸಲ್ಟನ್ನು ನೀವು ನಾಳೆ ಎಕ್ಸ್ಪೆಕ್ಟ್ ಮಾಡಬಹುದು. ಸೊ ಎಸ್, 80% ನಿಮ್ಮ ರಿಸಲ್ಟ್ ನಾಳೆ ಬರೋದು ಕನ್ಫರ್ಮ್. ಬಟ್ ಇನ್ನು 20% still it's confusing. Even ನನಗೂ ಕೂಡ ಕನ್ಫ್ಯೂಷನ್ ಇದೆ ಅದ್ರ ಬಗ್ಗೆ. Because ಎಲ್ಲ ಒಂದು ಸಬ್ಜೆಕ್ಟ್ದು ಕೂಡ ವ್ಯಾಲ್ಯೂಯೇಷನ್ಸ್ ಕಂಪ್ಲೀಟ್ ಆಗಿದ್ರೂ ಕೂಡ ಎಲ್ಲ ಮಕ್ಕಳು ಒಂದು ಮಾರ್ಕ್ಸನ್ನು ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಆ ಒಂದು ಅಂದರೆ ಕರ್ನಾಟಕದಲ್ಲಿ ಮೋರ್ ದೆನ್ 7 ಲ್ಯಾಕ್ ಸ್ಟೂಡೆಂಟ್ಸ್ ಈ ಒಂದು ಸೆಕೆಂಡ್ PUC ಎಕ್ಸಾಮನ್ನು ಬರೆದಿದ್ದಾರೆ. ಸೊ ಹಾಗಾಗಿ ಎಲ್ಲ ಮಕ್ಕಳ ಒಂದು ಪ್ರತಿಯೊಂದು ಸಬ್ಜೆಕ್ಟ್ನ ಮಾರ್ಕ್ಸನ್ನು ಕೂಡ ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ಜೊತೆಗೆ ರಿಸಲ್ಟನ್ನು ಬಿಡೋದಕ್ಕಿಂತ ಮುಂಚೆ ವೆಬ್ಸೈಟ್ನ ಒಂದು ಸರ್ವರ್ಗಳನ್ನೆಲ್ಲ ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಹಾಗಾಗಿ ಅದೆಲ್ಲವನ್ನು ಕರೆಕ್ಟಾಗಿದ್ದಾಗ ಮಾತ್ರ ನಿಮಗೆ ಅವರು ರಿಸಲ್ಟನ್ನು ಅಪ್ಲೋಡ್ ಮಾಡಿದಾಗ ನೀವು ಕೂಡ ನಿಮ್ಮ ರಿಸಲ್ಟನ್ನು ನೋಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಸೊ ಹಾಗಾಗಿ ಒಂದಷ್ಟು ಟೆಕ್ನಿಕಲ್ ಇಶ್ಯೂಸ್ ಅಂತ ಏನಿರುತ್ತೆ, ಸೊ ಅದನ್ನೆಲ್ಲ ಕರೆಕ್ಷನ್ಸ್ ಮಾಡಿಕೊಂಡು ಅದಾದಮೇಲೆ ಏನು PU board ಅವರಿದ್ದಾರೆ, ಸೊ ಅವರು ನಿಮ್ಮ ರಿಸಲ್ಟನ್ನು ಬಿಡ್ತಾರೆ. ಸೊ ಹಾಗಾಗಿ ಯಾವುದೇ ರೀತಿಯ ಟೆಕ್ನಿಕಲ್ಸ್ ಇಶ್ಯೂಸ್ಗಳು ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಒಂದು ಸೆಕೆಂಡ್ PU result ನಾಳೆನೇ ಬರುತ್ತೆ. ಇನ್ ಕೇಸ್ ಏನಾದರೂ ಟೆಕ್ನಿಕಲ್ಸ್ ಇಶ್ಯೂಸ್ಗಳು ಇತ್ತು ಅಂತ ಹೇಳಿದ್ರೆ, ಅಥವಾ ವೆಬ್ಸೈಟ್ನಲ್ಲಿ ಪ್ರತಿಯೊಂದು ವಿದ್ಯಾರ್ಥಿಯ ಒಂದು ಮಾರ್ಕ್ಸನ್ನು ಎಂಟ್ರಿ ಮಾಡೋದು ಲೇಟ್ ಆಗಿತ್ತು, ಅಥವಾ ವೆಬ್ಸೈಟ್ನಲ್ಲಿ ಮಾರ್ಕ್ಸ್ ಎಂಟ್ರಿ ಮಾಡೋದು, ಅಪ್ಡೇಟ್ ಮಾಡೋದು ಲೇಟ್ ಆಗಿತ್ತು ಅಂತ ಹೇಳಿದ್ರೆ ನಿಮ್ಮ ಒಂದು ಸೆಕೆಂಡ್ PU result April 12 ಒಳಗಡೆ ನೀವು ಎಕ್ಸ್ಪೆಕ್ಟನ್ನು ಮಾಡಬಹುದು. ಇದು 100% ಶ್ಯೂರ್. ನಾವು ಲಾಸ್ಟ್ ಇಯರ್ ಸೆಕೆಂಡ್ PU ರಿಸಲ್ಟನ್ನು ಕನ್ಸಿಡರ್ ಮಾಡೋದಾದ್ರೆ ಲಾಸ್ಟ್ ಇಯರ್ ಏಪ್ರಿಲ್ 10ಕ್ಕೆ ನಿಮ್ಮ ಒಂದು ಸೆಕೆಂಡ್ PU result ಏನಿತ್ತು ಅದು ಅನೌನ್ಸ್ ಆಗಿತ್ತು. ಬಟ್ ಈ ವರ್ಷ ಹಂಗಲ್ಲ, ಈ ವರ್ಷ ಏಪ್ರಿಲ್ 5ಕ್ಕೇನೆ ಅನೌನ್ಸ್ ಆಗುತ್ತೆ ಅನ್ನೋದು ತುಂಬ ಕಡೆ ಸುದ್ದಿ ಇದೆ. Because ಯಾಕೆ ಅಂತ ಹೇಳಿದ್ರೆ ಇವ್ಯಾಲ್ಯೂಯೇಷನ್ಸ್ ಅನ್ನೋದು ಏನಿದೆ ಆ ಒಂದು ಇವ್ಯಾಲ್ಯೂಯೇಷನ್ಸ್ ಪೂರ್ತಿ ಬೇಗನೆ ಮುಗಿದೋಗಿದೆ. ಸೊ ಹಾಗಾಗಿ ನಾವು ಏಪ್ರಿಲ್ 5ನೇ ತಾರೀಕು ನಿಮ್ಮ ರಿಸಲ್ಟನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ಇನ್ ಕೇಸ್ ನಾಳೆ ಬಂದಿಲ್ಲ ಅಂತ ಹೇಳಿದ್ರೆ, ಏನಾದ್ರು ಟೆಕ್ನಿಕಲ್ ಇಶ್ಯೂಸ್ಗಳು ಇತ್ತು ಅಂದರೆ, ಅಥವಾ ಸಬ್ಜೆಕ್ಟ್ ವೈಸು ವಿದ್ಯಾರ್ಥಿಗಳ ಅಂಕಗಳನ್ನ ಒಂದು ವೆಬ್ಸೈಟಲ್ಲಿ ಅಪ್ಲೋಡ್ ಮಾಡೋದು ಲೇಟ್ ಆಗಿತ್ತು ಅಂತ ಹೇಳಿದ್ರೆ ಏಪ್ರಿಲ್ 12 ಒಳಗಡೆ 100% ನಿಮ್ಮ ಒಂದು ರಿಸಲ್ಟು ಕನ್ಫರ್ಮ್ ಆಗಿ ಬಂದೇ ಬರುತ್ತೆ. ಸೊ ಎಸ್, ಸೆಕೆಂಡ್ PU ರಿಸಲ್ಟ್ಗೆ ರಿಲೇಟೆಡ್ ಆಗಿ ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ ನನಗೆ ಸಿಕ್ಕರೆ ಡೆಫಿನೆಟ್ಲಿ ನಾನು ಆ ಒಂದು ಇನ್ಫಾರ್ಮೇಷನ್ನ ನಿಮ್ಮವರೆಗೂ ತಲುಪಿಸುವಂಥ ಕೆಲಸವನ್ನು ಡೆಫಿನೆಟ್ಲಿ ಮಾಡೇ ಮಾಡ್ತೀನಿ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇದೇ ಥರ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ take care, bye, have a good day.